ಹಾಯ್ ಹಲೋ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಸ್ಪೂರ್ತಿ ಅಕಾಡೆಮಿ ಶಿಕಾರಿಪುರ ರಮೇಶ್ ಸರ್ ತಮ್ಮೆಲ್ಲರಿಗೂ ಮಾಡತಕ್ಕಂತಹ ಅಭಿನಂದನೆಗಳು. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಚಾನಲ್ಸ್ ಅಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಇತಿಹಾಸ, ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಅನೇಕ ವಿಷಯಗಳನ್ನ ನಿಮ್ ಜೊತೆ ಚರ್ಚೆ ಮಾಡ್ತಾ ಇರ್ತೀವಿ. The best ಕ್ವಾಲಿಟಿಯ ಕಂಟೆಂಟ್ಗಳು ನಿಮ್ಗೆ ಏನಾದ್ರೂ ಸಿಗುತ್ತೆ ಅಂತಂದ್ರೆ ಅದು ಸ್ಫೂರ್ತಿ ಅಕಾಡೆಮಿಯಲ್ಲಿ ರಮೇಶ್ ಸರ್ ಹಿಸ್ಟ್ರಿ ಕಂಟೆಂಟ್ ಅಲ್ಲಿ ನಿಮ್ಗೆ ಕೊಡ್ತಾ ಇರ್ತಾರೆ. ಸ್ನೇಹಿತರೆ, ಇದುವರೆಗೂ ಕೂಡ ಯಾರ್ಯಾರು ನಮ್ಮ ಸ್ಫೂರ್ತಿ ಅಕಾಡೆಮಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕಾಣ್ತಾ ಇರೋ QR code ನ ಸ್ಕ್ಯಾನ್ ಮಾಡಿ. ಹಾಗೆ ಮಾಡೋದ್ರ ಮುಖಾಂತರವಾಗಿ ಈ ಚಾನೆಲ್ ನ ಬಿಗ್ಗೆಸ್ಟ್ ಡಿಜಿಟಲೈಸ್ಗೆ ನಿಮ್ಮ ಕೊಡುಗೆಗಳು ತುಂಬಾನೇ ಅಗತ್ಯ ಇರುತ್ತೆ ಅಂತ ಹೇಳ್ತೀನಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು ಮೊಘಲರ ಆಡಳಿತದಲ್ಲಿ ಬಂದಂತಹ ಶ್ರೇಷ್ಠ ಅರಸನಾಗಿರ್ತಕ್ಕಂಥ ಅಕ್ಬರ್. ಅಕ್ಬರ್ ಕಾಲದಲ್ಲಿ ರಚನೆಯಾಗಿರ್ತಕ್ಕಂಥ ಒಂದು ಸುಂದರವಾದಂತ ಕೃತಿನೇ ಈ ರಾಜನಾಮ ಅಂತ. ಕೆಲವರು ಇದನ್ನ ರಾಜನಾಮ ಅಂತ ಕರೀತಾರೆ, ಕೆಲವರು ಇದನ್ನ ರಾಜನಾಮ ಅಂತನೂ ಕೂಡ ಕರೀತಾರೆ. ಈ ರಾಜನಾಮ ಅಂದ್ರೆ ಏನು, ಇದರ ಹಿಂದ್ಗಡೆ ಇರುವಂತಹ ಒರಿಜಿನಾಲಿಟಿ ಏನು, ಸತ್ಯ ಏನು ಅನ್ನುವಂಥದ್ದನ್ನ ತಿಳ್ಕೊಳ್ಳುವಂತ ಕುತೂಹಲ ಬಹಳಷ್ಟು ಜನರಿಗೆ ಇರ್ತದೆ. ಇತ್ತೀಚೆಗೆ ನೀವು ಕೆಸೆಟ್ಸ್ ನಂತ ಪರೀಕ್ಷೆಗಳಲ್ಲಿ, ದೊಡ್ಡ ದೊಡ್ಡ KS ಅಂತ ಪರೀಕ್ಷೆಗಳಲ್ಲಿ ರಾಜನಾಮದ ಬಗ್ಗೆ ಒಂದು ಸಮಥಿಂಗ್ ಆಪ್ಷನ್ಸ್ ಅಲ್ಲಿ ಇತ್ತು ಬಿಟ್ರೆ ಇದ್ರ ಬಗ್ಗೆ ಮುಖ್ಯ ಪ್ರಶ್ನೆ ಏನ್ ಬಂದಿಲ್ಲ. ಆದ್ರೂ ನಿಮಗೆ ಹೇಳ್ತೇನೆ, ಅಕ್ಬರ್ನಿಗೆ ಭಾರತದ ಇತಿಹಾಸ ಸಂಸ್ಕೃತಿಯ ಬಗ್ಗೆ ಈ ಒಂದು ಜ್ಞಾನವನ್ನ ಪರ್ಷಿಯನ್ ಭಾಷೆಗೆ ಭಾಷಾಂತರ ಮಾಡಿಬಿಟ್ಟು ಇಡೀ ಪ್ರಪಂಚಕ್ಕೆ ಇದನ್ನ ತಿಳಿಸ್ಬೇಕು ಅನ್ನುವಂತ ಬಹುದೊಡ್ಡ ಹಂಬಲ ಇತ್ತು. ಅಂತ ಹಂಬಲಕ್ಕೆ ಹೇಳ್ ಮಾಡಿಸಿದಂತ ಒಂದು ವಿಚಾರ ಅವನ್ಗೆ ಈ ಭಾರತದ ಮಹಾಭಾರತದ ಬಗ್ಗೆ ಅನ್ಸತ್ತೆ. ಸೊ ಅಲ್ಲಿಂದ ಶುರುವಾಯ್ತು ಆತನಿಗೆ ಈ ಭಾರತದ ಮಹಾಭಾರತದ ಕಥೆಯನ್ನ ಪರ್ಷಿಯನ್ ಭಾಷೆಗೆ ಅನುವಾದಿಸಿದ್ರೆ ಇದು ಪ್ರಪಂಚದ ಮಟ್ಟಿಗೆ, ಅಂದ್ರೆ ಯಾರ್ಯಾರು ನಮ್ಮಲ್ಲಿ ಸರ್ವತೋಮುಖ ಅಭಿವೃದ್ಧಿ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಮಾತಾಡ್ತಾರಲ್ಲ, ಅಂತ ಸರ್ವತೋಮುಖ ಅಭಿವೃದ್ಧಿಯ ಕಾನ್ಸೆಪ್ಟ್ಸ್ಗೆ ಇದು ವ್ಯಾಲ್ಯೂಯಬಲ್ ಆಗ್ಬೇಕು ಅಂತಂದ್ರೆ ಅದು ಮಹಾಭಾರತ ಜೀವನದ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಒಂದು ಅದ್ಭುತವಾದ ಕೃತಿ. ಇಂಥ ಅದ್ಭುತವಾದ ಕೃತಿಯನ್ನ ಪರ್ಷಿಯನ್ ಭಾಷೆಗೆ ಭಾಷಾಂತರ ಮಾಡಬೇಕು ಅಂತಾನೆ ಆ ರಾಜ್ನಾಮ ಅನ್ನುವಂತಹ ಭಾಷೆಯಲ್ಲಿ ಒಂದು ಹೆಸರಿನಲ್ಲಿ ಈ ಕೃತಿಯನ್ನ ಪರ್ಷಿಯನ್ ಭಾಷೆಗೆ ಭಾಷಾಂತರಿಸ್ತಾರೆ. ಹಾಗಾಗಿ ಮಹಾಭಾರತವನ್ನ ಪರ್ಷಿಯನ್ ಭಾಷೆಗೆ ಭಾಷಾಂತರ ಮಾಡಿದಂತ ಕೃತಿಯೇ ಈ ರಾಜ್ನಾಮ. ಹಂಗಾರೆ ಬರ್ದವ್ರು ಯಾರು ಅನ್ನೋದ್ರ ಬಗ್ಗೆ ಚರ್ಚೆ ಇರುತ್ತೆ. ನೋಡಿ, 1584ರಿಂದ 86ರ ನಡುವೆ ಇದರ ಮೊದಲ ಪ್ರತಿ ಅನುವಾದ ಆಗತ್ತೆ. ಒಟ್ಟು ಇದು 5 ಪ್ರತಿಗಳ ಅನುವಾದದಲ್ಲಿ ಇದು ದೊಡ್ಡ ಮಟ್ಟದಲ್ಲಿ ಮಹಾಭಾರತವನ್ನ ಪರ್ಷಿಯನ್ ಭಾಷೆಗೆ ಭಾಷಾಂತರ ಮಾಡಲಾಗತ್ತೆ. ಆದ್ರೆ ಮಾಡುವ ಹಂತದಲ್ಲಿ ಬೇರೆ ಬೇರೆಯವರ ಒಂದು ಕೃತಿ ಮತ್ತು ಬೇರೆ ಬೇರೆಯವರ ಕಲಾಕೃತಿಗಳ ಮತ್ತು ವರ್ಣಚಿತ್ರಗಳ ಸಂಕಲನಗಳು ಇದರಲ್ಲಿ ಸೇರ್ತಾ ಹೋಗ್ತವೆ. ಆದ್ರೆ ಒರಿಜಿನಲ್ ಆಗಿ ಉಳಿಯೋದು ಒಬ್ಬರದು ಹೆಸರು ಮಾತ್ರ ಉಳಿಯುತ್ತೆ. ಹಾಗಾಗಿ 1584-86 ನಡುವೆ ಇದನ್ನ ಮೊದಲ ಪ್ರತಿ ಅನುವಾದ ಮಾಡಲಾಗತ್ತೆ. ಅಂದ್ರೆ ರಜ್ಮ್ ಅಂದ್ರೆ ಯುದ್ಧ, ನಾಮ ಅಂತಂತಂದ್ರೆ ಅದು ಕತೆ ಅಂತ ಹೇಳ್ತಾರೆ. ಹಾಗಾಗಿ ರಾಜ್ನಾಮದ ವಿಚಾರಗಳೇ ತುಂಬಾನೇ ಅದ್ಭುತವಾಗಿರ್ತಕ್ಕಂಥ ಸ್ಟೋರಿ ಅಂತ ಹೇಳಲಾಗತ್ತೆ. ಸ್ನೇಹಿತರೆ, ರಾಜ್ನಾಮದಲ್ಲಿ ನಾವು ನೋಡಬಹುದಾದಂತಹ ಒಂದು ವಿಚಾರ ಅಂತಂತಂದ್ರೆ, ಸ್ನೇಹಿತರೆ, ಈ ರಾಜ್ನಾಮಾ ಕೃತಿಯನ್ನ ಜೈಪುರದಲ್ಲಿ 176 ವರ್ಣಚಿತ್ರಗಳೊಂದಿಗೆ 1884ರಲ್ಲಿ ಥಾಮಸ್ ಹಾಲ್ಟಿನ್ ಇದರ ಪುನರ್ರಚನೆ ಮಾಡ್ತಾರೆ. ಥಾಮಸ್ ಹಾಲ್ಟಿನ್ ಈಗ ಆಲ್ರೆಡಿ ಸಿಕ್ಕಿರ್ತಕ್ಕಂಥ ರಾಜ್ನಾಮದ ಎಲ್ಲ ವರ್ಣಚಿತ್ರಗಳನ್ನ ಕ್ರೋಢೀಕರಣ ಮಾಡಿಬಿಟ್ಟು ಅದನ್ನ ಒಂದು ವೈಶಿಷ್ಟ್ಯಮಯವಾಗಿ ಜೋಡಿಸಿಡ್ತಾರೆ. ಹಾಗಾಗಿ ಇದು ಈಗ ಜೈಪುರದ ಸಿಟಿ ಪ್ಯಾಲೇಸ್ ಮ್ಯೂಸಿಯಂ ಅಲ್ಲಿ ರಾಜ್ನಾಮದ ಬಗ್ಗೆ ದೊಡ್ಡ ಮಟ್ಟದ ಚರ್ಚೆ ನಡೀತಾ ಇದೆ. ಇದರ ಮೊದಲ ಕುರುಹು ದೊರೆತದ್ದೆಲ್ಲಿ? ರಾಜ್ನಾಮ ಅನ್ನುವಂಥದ್ದೊಂದು ಕೃತಿ ಬರೆಯಲಾಗಿದೆ ಅನ್ನುವಂತ ಮೊದಲ ಕುರುಹು ಸಿಕ್ಕಿದ್ದೆ ಬದೌನಿ ಬರೆದಂತ ಮಂತಕಾಬ್ ಅಲ್ ತವಾರಿಕ್ ಅನ್ನುವ ಕೃತಿಯಲ್ಲಿ. ನೆನ್ಪಿಟ್ಕೊಳ್ಳಿ, ಮಂತಕಾಬ್ ಅಲ್ ತವಾರಿಕ್ ಅಲ್ಲಿ ಬದೌನಿ ಉಲ್ಲೇಖ ಮಾಡ್ತಾನೆ ಏನಂತ, ಈ ರಾಜ್ನಾಮ ಅನ್ನುವಂತಹ ಕೃತಿಯಲ್ಲಿ ಮಹಾಭಾರತದ ಇಷ್ಟು ಸ್ಟೋರಿಗಳನ್ನ ವರ್ಣಚಿತ್ರಮಯ ರೂಪದಲ್ಲಿ ಚಿತ್ರಿಸಲಾಗಿದೆ ಅಂತ. ಹೀಗಾಗಿ 1582ರಲ್ಲಿ ಅಕ್ಬರ್ ಇಡೀ ಆಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ಒಂದು ಆದೇಶ ಕೊಡ್ತಾನೆ, ಏನಾದರೂ ಮಾಡಿ ಈ ಸಂಸ್ಕೃತ ಭಾಷೆಯಲ್ಲಿ ಇರ್ತಕ್ಕಂಥ ರಾಮಾಯಣ, ಅದೊಂದೇ ಹೇಳಲ್ಲ ಅವನು, ರಾಮಾಯಣ, ಮಹಾಭಾರತ, ಭಗವದ್ಗೀತೆಯ ಸಾರಗಳು ಮತ್ತಿಲ್ಲಿರ್ತಕ್ಕಂತಹ ವೇದೋಪನಿಷತ್ತುಗಳ ಬಹಳಷ್ಟು ವಿಚಾರಗಳನ್ನ ನೀವು ಪರ್ಷಿಯನ್ ಭಾಷೆಗೆ ಭಾಷಾಂತರ ಮಾಡಬೇಕು ಅಂತ ಕೇಳ್ಕೊಡ್ತಾನೆ. ಹಾಗೆ ರಚನೆಯ ಆರಂಭ ಶುರುವಾಗತ್ತೆ. ಆಮೇಲೆ ಈ ಕೃತಿಯ ಎರಡನೇ ಅನುವಾದ 1598-99ರಲ್ಲಿ ಮಾಡಲಾಗಿದೆ ಅಂತ ಹೇಳಿ ಹೇಳ್ತಾರೆ. ಒಟ್ಟಾರೆಯಾಗಿ ಈ ಎರಡನೇ ಪ್ರತಿ 161 ವರ್ಣಚಿತ್ರಗಳೊಂದಿಗೆ ರಚನೆ ಆಗಿದೆ ಅಂತಲೂ ಕೂಡ ಹೇಳ್ತಾರೆ. ಹಂಗಾಗಿ ಅಕ್ಬರ್ ಕಾಲದ ಎಲ್ಲ ಕಲಾಕೃತಿಗಳ ಅನುವಾದ ಮಾಡೋದಕ್ಕೋಸ್ಕರನ ಅಕ್ಬರ್ ಒಂದು ಸ್ಪೆಷಲ್ ಆಗಿರ್ತಕ್ಕಂಥ ಅಕಾಡೆಮಿ ಮಾಡ್ತಾನೆ. ಅದನ್ನ ಮಕ್ತಾಬ್ ಅಂತ ಕೂಡ ಕರೀತಾರೆ. ಮಕ್ತಾಬ್ ಖಾನಾ ಅಂತಂತಂದ್ರೆ ಅಲ್ಲಿ ಎಲ್ಲ ಕೃತಿಗಳ ಬಗ್ಗೆ ಚರ್ಚೆ, ಸಮಾಲೋಚನೆ ಮತ್ತೆ ಅನುವಾದ ಮಾಡ್ತಕ್ಕಂಥ ಒಂದು ಕ್ರಿಯೆ. ಆ ಮಕ್ತಾಬ್ ಖಾನಾದಲ್ಲಿ ಭಾರತದ ಎಲ್ಲ ಅದ್ಭುತ ಮಹಾಕಾವ್ಯಗಳನ್ನ ಚರ್ಚೆ ಮಾಡಲಾಯ್ತು. ಪರ್ಷಿಯನ್ ಭಾಷೆಗೆ ಅದನ್ನ ಭಾಷಾಂತರ ಮಾಡಲಾಯ್ತು. ಹಾಗೆ ಭಾಷಾಂತರ ಮಾಡ್ಲಿಕ್ಕಾಗಿನೇ ಅಕ್ಬರ್ ಕಟ್ಟಿಸಿದಂತ ಒಂದು ಹಾಲ್ಗೆ ಮಕ್ತಾಬ್ ಖಾನಾ ಅಂತ ಕೂಡ ಕರೀತಾ ಇದ್ರು. ಈ ಮಕ್ತಾಬ್ ಖಾನಾದಲ್ಲಿ ಚರ್ಚೆಗೆ ಕರೆದಂತ ಮೇಲೆ ಅಕ್ಬರ್ನ ಫತೇಪುರ್ ಸಿಕ್ರಿಯಲ್ಲಿ ಅಕ್ಬರ್ನ ಹೊಸ ರಾಜಧಾನಿ ನಿಮಗೆ ಗೊತ್ತಿದೆ. ಅಲ್ಲಿ ಈತ ಇದನ್ನ ರಚನೆ ಮಾಡೋದಕ್ಕೆ ಹೇಳ್ತಾನೆ. ಹಾಗಾಗಿ ರಾಜ್ನಾಮದ ಎರಡು ವರ್ಣಚಿತ್ರ ಕಲಾಕೃತಿಗಳು ಮಹಾಭಾರತದ ಈ ಕಥಾಸಾರ ಅಲ್ಲಿ ರೆಡಿಯಾಗಿತ್ತು ಅಂತ. ಮತ್ತೊಂದು ರಾಜನಾಮ ದೊರೆಯುತ್ತೆ, ಇದು ಇಂಗ್ಲೆಂಡ್ ಅಲ್ಲಿ ಚರ್ಚೆಯಲ್ಲಿದೆ. ಮತ್ತೊಂದು ರಾಜನಾಮ 12076 ಅಂತ ಹೇಳಿ ಅದ್ರ ಮುಂದೆ ಒಂದು ಕೋಡ್ ವರ್ಡ್ ಹಾಕಿದ್ದಾರೆ. ರಾಜನಾಮ 12076 ಅಂತಕ್ಕಂಥ ಕಲಾಕೃತಿ. ಇದನ್ನ ಬರೆದವನು ನಕೀಬ್ ಖಾನ್ ಅಂತ ಹೇಳಿ ಅದ್ರ ಮೇಲೆ ಇದೆ. ಇದ್ಯಾಕೆ ಚರ್ಚೆಯಲ್ಲಿದೆ ಅಂತಂದ್ರೆ, ಇದು ಕೂಡ ಮಹಾಭಾರತವನ್ನ ಅನುವಾದ ಮಾಡಿರ್ತಕ್ಕಂಥ ಕೃತಿ. ಇದು ಬ್ರಿಟಿಷ್ ಲೈಬ್ರರಿಯಲ್ಲಿ ಇತ್ತು. 1921 ನಲ್ಲಿ ಲಂಡನ್ನ ನೊತೆಬೈಸ್ ಅಂತಕ್ಕಂತಹ ಪ್ರದೇಶದ ಹರಾಜ್ನಲ್ಲಿ ನಡೆದಾಗ ಈ ರಾಜನಾಮ 12076 ಅನ್ನುವ ಕೃತಿ ಮೊದಲ ಪ್ರತಿ ಕಾಣಿಸ್ತು. ಈ ಪ್ರತಿಯನ್ನ ಅವತ್ತು ನಮ್ಮ 76 ಪೌಂಡ್ಗಳಿಗೆ ಹರಾಜ್ನಲ್ಲಿ ಜೆರಾಲ್ಡ್ ರಿಟಿಂಗೆಲ್ ಅಂತಕ್ಕಂಥವ್ರು ಖರೀದಿಸ್ತಾರೆ. ಹಾಗೆ ಖರೀದಿಸಿದಂತಹ ರಾಜ್ನಾಮವನ್ನ ಬರೆದವನು ನಕೀಬ್ ಖಾನ್. ಮೂಲ ರಾಜ್ನಾಮವನ್ನ 176 ವರ್ಣಚಿತ್ರಗಳೊಂದಿಗೆ ಬರೆದವನು ಯಾರು ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿಲ್ಲ. ಆದ್ರೆ ಈ ಒಂದು ವರ್ಣಚಿತ್ರದ ಮೂಲಕ ಮಹಾಭಾರತದ ಕಲಾಕೃತಿಯನ್ನ ಅದ್ಭುತವಾಗಿ ಪರಿಚಯಿಸಿದಂತ ಕೀರ್ತಿ ಮಾತ್ರ ಅವತ್ತಿನ ಕಾಲಕ್ಕೆ ಅಕ್ಬರ್ನಿಗೆ ಸಲ್ಲತ್ತೆ. ನೀವು ಕೂಡ ಅಷ್ಟೇ, ವರ್ಣಚಿತ್ರಗಳ ಕಲಾಕೃತಿಯನ್ನ ನೀವು ನೋಡ್ಬೇಕಾದ್ರೆ ಬೇಲೂರು ಹಳೆಬೀಡಲ್ ಕೂಡ ನಾವು ಕನ್ನಡಿಗರೇನು ಹಿಂದೆ ಬಿದ್ದಿಲ್ಲ. ಹೊಯ್ಸಳರ ಕಾಲದಲ್ಲಿ ರಚನೆಯಾದ ಬೇಲೂರು ಹಳೆಬೀಡಿನ ಎಲ್ಲ ದೇವಾಲಯಗಳನ್ನ ಒಂದು ಸುತ್ತು ಹಾಕೊಂಬಂದ್ರೆ ನಿಮ್ಗೆ ಅದರ ಕಂಪ್ಲೀಟ್ ವರ್ಣಚಿತ್ರಗಳು ಅದರ ಗೋಡೆಗಳ ಮೇಲೆ ಕಾಣುತ್ತೆ. ಒಂದು ಬಾರಿ ಆ ದೇವಾಲಯವನ್ನ ಸುತ್ತಿ ಬಂದ್ರೆ ಇಡೀ ಮಹಾಭಾರತದ ಸಾರವನ್ನ ನೀವು ಕಾಣ್ತೀರಾ. ಇಷ್ಟೊಂದು ಅದ್ಭುತವಾದಂತ ವರ್ಣಚಿತ್ರ ಕಲಾಕೃತಿಗಳ ರಚನೆ ಮಾಡಿದ್ದು ಹೊಯ್ಸಳರು ಕೂಡ ನಮ್ಮ ಕಣ್ಣ ಮುಂದೆ ಬರ್ತದೆ. ಹಾಗಾಗಿ ಇಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ರಾಜನಾಮದ ಚರ್ಚೆ ಇವತ್ತಿನ ಕರೆಂಟ್ ಅಫೇರ್ಸ್ ಅಲ್ಲಿ ಸ್ನೇಹಿತರ ನೆನಪಿಟ್ಕೊಳ್ಳಿ. ಅಕ್ಬರ್ನ ಮಕ್ತಾಬ್ ಖಾನಾದಲ್ಲಿ ರಚನೆಯಾದಂತಹ ಮಹಾಭಾರತವನ್ನ ಪರ್ಷಿಯನ್ ಭಾಷೆಗೆ ಭಾಷಾಂತರಿಸಿದಂತ ಕೃತಿಯೇ ಈ ಒಂದು ಅದ್ಭುತವಾದ ಕೃತಿ. ಇಂಥ ಅದ್ಭುತವಾದ ಮಾಹಿತಿಗಾಗಿ ಧನ್ಯವಾದಗಳು. ತಾವೆಲ್ಲರೂ ಸ್ಫೂರ್ತಿ ಅಕಾಡೆಮಿನ ಸಬ್ಸ್ಕ್ರೈಬ್ ಮಾಡಿದ್ರೆ ರಮೇಶ್ ಸರ್ ನಿಮಗೆ ಮುಂಬರ್ತಕ್ಕಂಥ ಕೆಸೆಟ್ಸ್, KAS ಅಂತಹ ಅದ್ಭುತವಾದ ಪರೀಕ್ಷೆಗಳಲ್ಲಿ ಯಶಸ್ಸು ಗಳಿಸೋದಕ್ಕೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you, bye.